ಬೆಳಗಾವಿ ಹುಬ್ಬಳ್ಳಿಯಿಂದ ಮಂತ್ರಾಲಯಕ್ಕೆ ರೈಲು ಇದೆ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ ಇಲ್ಲಿಂದೆಲ್ಲ ನೀವು ರೈಲಿನ ಮೂಲಕ ಕೂಡ ಮಂತ್ರಾಲಯಕ್ಕೆ ಹೋಗ್ಬೋದು. ಆ ರೈಲಿನ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಮಂತ್ರಾಲಯ ನೋಡಿ ಆಂಧ್ರ ಪ್ರದೇಶದಲ್ಲಿರೋದು, ಅದು ಕರ್ನಾಟಕದ ಗಡಿಯಲ್ಲೇ ಇದೆ. ಅಲ್ಲಿಗೆ ಹತ್ತಿರದ railway station Mantralaya road railway station ಅಂತ ಒಂದು 15 ಕಿಲೋಮೀಟರ್ ದೂರ ಇದೆ ಮಂತ್ರಾಲಯ ಮಠದಿಂದ. ಇಲ್ಲಿಗಿರುವ ಒಂದು ರೈಲಿನ ಬಗ್ಗೆನೇ ನೋಡೋಣ ನಾವಿವತ್ತು. ಈ ರೈಲು ಬೆಳಗಾವಿಯಿಂದ ಇರೋದು. ಬೆಳಗಾವಿಯಿಂದ ಮಧ್ಯಾಹ್ನ 12:30 ಈ ರೈಲು ಇರ್ತದೆ. ಯಾವ್ದೆಲ್ಲ ದಿನ ಇರ್ತದೆ ಅಂದ್ರೆ ಮಂಗಳವಾರ, ಬುಧವಾರ ಮತ್ತೆ ಶನಿವಾರ, ಆದಿತ್ಯವಾರ, ಈ 4 ದಿನ ಇರ್ತದೆ. ಬೆಳಗಾವಿಯಿಂದ ಮಧ್ಯಾಹ್ನ 12:30 ಹೊರಡುತ್ತದೆ. 07335 ಇದರ ಟ್ರೈನ್ ನಂಬರ್ ಆಗಿರ್ತದೆ. ಮಧ್ಯಾಹ್ನ 12:30 ಬೆಳಗಾವಿಯಿಂದ ಹೊರಟು ಧಾರವಾಡಕ್ಕೆ ಮಧ್ಯಾಹ್ನ 2:58 ಬರ್ತೀರಾ. ಹುಬ್ಬಳ್ಳಿಗಾದ್ರೆ 3:20, ಗದಗವನ್ನ ನೀವು 4:28, ಕೊಪ್ಪಳವನ್ನ ಬಂದು ತಲುಪುವಾಗ ಸಂಜೆ 5:15 ಆಗಿರ್ತದೆ. ಹೊಸಪೇಟೆಗಾದ್ರೆ ಸಂಜೆ 6 ಗಂಟೆಗೆ ಬಂದು ತಲುಪ್ತದೆ. ಈ ರೀತಿಯಲ್ಲಿ ನೀವು ಬಳ್ಳಾರಿಯಾಗಿ ಮಂತ್ರಾಲಯವನ್ನು ಹೋಗಿ ತಲುಪುವಾಗ ರಾತ್ರಿ 11:04 ಆಗಿರ್ತದೆ. ಮಧ್ಯಾಹ್ನ 12:30 ನೀವು ಬೆಳಗಾವಿಯಿಂದ ಹೊರಟು ರಾತ್ರಿ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ 11:04 ನೀವು ಹೋಗಿ ತಲುಪ್ತೀರಾ. ಸದ್ಯಕ್ಕೆ ನಾವು ನೋಡಿದಾಗ ಇದೊಂದೇ ರೈಲು ಇರೋದು. ಮಂಗಳವಾರ, ಬುಧವಾರ, ಶನಿವಾರ ಮತ್ತೆ ಆದಿತ್ಯವಾರ ಈ 4 ದಿನ ಈ ರೈಲು ಇರ್ತದೆ. ಇನ್ನು ಟಿಕೆಟ್ ದರದ ಬಗ್ಗೆ ನೋಡೋದಾದ್ರೆ 385 ರೂಪಾಯಿ ಆಗ್ತದೆ ಬೆಳಗಾವಿಯಿಂದಲೇ ನೀವು ಮಂತ್ರಾಲಯಕ್ಕೆ ಹೋಗ್ತೀರಾ ಅಂದ್ರೆ. ಇನ್ನು ಥರ್ಡ್ AC coach ಆದ್ರೆ 1050 ರೂಪಾಯಿ ಆಗ್ತದೆ. ಸೆಕೆಂಡ್ AC ಆದ್ರೆ 1440 ರೂಪಾಯಿ ಆಗ್ತದೆ. 10:34 ನೀವು ಹೋಗಿ ಬೆಳಗಾವಿಯಿಂದ ಮಂತ್ರಾಲಯವನ್ನು ಹೋಗಿ ತಲುಪಬಹುದಾಗಿದೆ. ನೀವು ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ತಲುಪಿದ ಮೇಲೆ ಅಲ್ಲಿಂದ ಮಠ ಒಂದು 15 ಕಿಲೋಮೀಟರ್ ದೂರ ಇದೆ. ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಇಂದ ಮಠ 15 ಕಿಲೋಮೀಟರ್ ದೂರ ಇದೆ. ಇಲ್ಲಿ ನೀವು ಆಟೋದಲ್ಲೆಲ್ಲ ಹೋಗ್ಬೋದು. ಇನ್ನು ಮಂತ್ರಾಲಯದಲ್ಲಿ ರೂಮ್ ಬುಕಿಂಗ್ಗೆ ನಾವು ಇಲ್ಲಿ ವೆಬ್ಸೈಟ್ನ ಕೊಟ್ಟಿದ್ದೇವೆ ನೋಡಿ. ಟ್ರಸ್ಟ್ನವರ ವತಿಯಿಂದನೇ ರೂಮ್ ವ್ಯವಸ್ಥೆ ಕೂಡ ಇದೆ. ಅದನ್ನು ನೀವು ಆನ್ಲೈನಲ್ಲೇ ಮೊದಲೇ ಬುಕ್ ಮಾಡ್ಕೊಂಡು ಹೋಗ್ಬೋದು. 250 ರೂಪಾಯಿಂದಲೇ ರೂಮ್ ಸಿಗ್ತದೆ. ಆದರೆ ಆನ್ಲೈನ್ ಬುಕಿಂಗ್ ತುಂಬಾ ಬೇಗನೆ ಫುಲ್ ಆಗಿರ್ತದೆ. ನೀವು ತುಂಬಾ ಹಿಂದೆನೇ ಪ್ಲಾನ್ ಮಾಡಬೇಕಾಗ್ತದೆ. ಇನ್ನು ಈ ರೈಲು ರಿಟರ್ನ್ ಯಾವಾಗಿದೆ ಅಂತ ನೋಡೋಣ. 07336 ಇದರ ಟ್ರೈನ್ ನಂಬರ್ ಆಗಿರ್ತದೆ. ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಈ 4 ದಿನ ಇರ್ತದೆ. ಮಂತ್ರಾಲಯದಿಂದ ಬೆಳಿಗ್ಗೆ 4:05 ಹೊರಟು ಬೆಳಗಾವಿನ ಬಂದು ತಲುಪುವಾಗ ಸಂಜೆ 4 ಗಂಟೆ ಆಗಿರ್ತದೆ. ಹೊಸಪೇಟೆಗಾದ್ರೆ ಬೆಳಿಗ್ಗೆ 9:20 ಬರ್ತದೆ. ಕೊಪ್ಪಳಕ್ಕಾದ್ರೆ 10:02 ಆಗಿರ್ತದೆ. ಗದಗವನ್ನ 10:53, ಹುಬ್ಬಳ್ಳಿನ ಮಧ್ಯಾಹ್ನ 12:10 ಬಂದು ತಲುಪ್ತದೆ. ಧಾರವಾಡವನ್ನ ಮಧ್ಯಾಹ್ನ 12:48 ನೀವು ಡೈರೆಕ್ಟ್ ಬೆಳಗಾವಿಗೆ ಬರುವಾಗ ನಾವು ಆವಾಗಲೇ ಹೇಳಿದಂತೆ ಸಂಜೆ 4 ಗಂಟೆ ಆಗಿರ್ತದೆ. ಈ ರೀತಿಯಲ್ಲಿ ನೀವು ಬೆಳಗಾವಿಯಿಂದ ಮಂತ್ರಾಲಯಕ್ಕೆ ಹೋಗೋದಾದ್ರೆ ಅಥವಾ ಹುಬ್ಬಳ್ಳಿ, ಧಾರವಾಡ, ಕೊಪ್ಪಳ, ಹೊಸಪೇಟೆ ಈ ಯಾವುದೇ ಸ್ಥಳದಿಂದ ನೀವು ಮಂತ್ರಾಲಯಕ್ಕೆ ಹೋಗೋದಾದ್ರೂ ಕೂಡ ಈ ರೈಲಿನಲ್ಲಿ ಹೋಗಿ ಬರ್ಬೋದಾಗಿದೆ. ಇದೊಂದೇ ರೈಲ್ ಇರೋದು, ಬೇರೆ ರೈಲ್ಗಳಿಲ್ಲ. ನೀವು ಇನ್ನು ಬಸ್ಗಳು ಕೂಡ ಡೈರೆಕ್ಟ್ ನಿಮಗೆ ಮಂತ್ರಾಲಯಕ್ಕೆ ಸಿಗ್ತದೆ. ನೀವು ಮಂತ್ರಾಲಯಕ್ಕೆ ಬಸ್ ಮೂಲಕ ಕೂಡ ಹೋಗ್ಬೋದಾಗಿದೆ. ಇನ್ನು ರೈಲಿನ ಮೂಲಕವೇ ಹೋಗಿ ಬರ್ತೀರಾ ಅಂದ್ರೆ ಈ ರೈಲಿನ ಮೂಲಕವೇ ಹೋಗಿ ಬರ್ಬೋದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.